ಅಯ್ಯೋ, ಇದೇನು ವಿಷಯ ಕಣಪ್ಪ, ನಿನ್ನ ದೇಹ ಕಲ್ಲಾಗಿದೆ ಯಾಕೆ ಅಂತ.
ಫ್ರೆಂಡ್, ನೀನ್ ಮನ್ಸು ಮಾಡಿದ್ರೆ ನಾನು ಸರಿ ಆಗ್ತೀನಿ. ಪ್ಲೀಸ್ ನನ್ನನ್ನು ಸರಿ ಮಾಡು.
ಗ್ರೀನ್ಲ್ಯಾಂಡ್ ಕಾಡಿನಲ್ಲಿ ಎಲ್ಲಾ ಜಂತುಗಳು ತುಂಬಾನೇ ಸಂತೋಷವಾಗಿ ಜೀವನ ಸಾಗಿಸ್ತಿದ್ವು. ಚಿಂಕಿ ಮೊಳ ಒಂದು ಮಗುಗೆ ಜನ್ಮ ನೀಡುತ್ತೆ ಮತ್ತೆ ಅವನಿಗೆ ಹೆಸರು ಮಿಂಕು ಅಂತ ಇಡ್ತಾರೆ. ಆ ಮಿಂಕು ಬೆಳೆದು ದೊಡ್ಡವನಾಗಿ ಜೊತೆಗೆ ಅವನ ತುಂಟತನ ಕೂಡ ಬೆಳೆದು ದೊಡ್ಡದಾಗುತ್ತೆ. ಒಂದಿನ ನದಿಯ ಬಳಿ ಎರಡು ಅಳಿಲುಗಳು ಕ್ಯಾರೆಟ್ ಅನ್ನ ತಿಂತಾ ಇರುತ್ತೆ. ಆಗ ಮಿಂಕುಗೆ ಅದನ್ನ ನೋಡಿ ಬಾಯಿ ಊರ್ತಾ ಇರುತ್ತೆ.
ಹಾ, ನೀವು ಯಾಕೆ ಹೀಗೆ ಓಪನಲ್ಲಿ ಕ್ಯಾರೆಟ್ ತಿಂತಿದ್ದೀರಾ? ಗೊತ್ತಿಲ್ವಾ ನಿಮಗೆ ನಮಗೆಲ್ಲ ಕ್ಯಾರೆಟ್ ಅಂದರೆ ಇಷ್ಟ ಅಂತ?
ನಾವ್ಯಾವಾಗ ಬೇಡ ಅಂತ ಹೇಳಿದ್ವಿ? ಹೋಗು ಹೋಗು, ನಿನ್ನ ಕ್ಯಾರೆಟ್ನ ನೀನೇ ಕಿತ್ಕೊಂಡ್ ಬಂದು ತಿನ್ನು, ನಮ್ ಟೈಮ್ ಯಾಕೆ ವೇಸ್ಟ್ ಮಾಡ್ತೀಯಾ?
ಇದನ್ನ ಬಿಟ್ಬಿಡು, ಇದನ್ನ ಬಿಟ್ಬಿಡಿ ನೀವು, ನಾನಿದನ್ನು ತಿಂತೀನಿ.
ಅದು ಹಂಗೆ ಕಿರ್ಚಿ ಹೇಳಿದ ತಕ್ಷಣ ಪಾಪ ಎರಡು ಅಳಿಲುಗಳು ಭಯ ಪಟ್ಬಿಡ್ತವೆ.
ಏನೋ ಇವ್ರನ್ನ ಎದುರಿಸ್ತಿದ್ದೀಯಾ? ನಿಲ್ಲೀಗ.
ಮೋಂಟು ಅದನ್ನ ಒಡೆಯೋಣ ಅಂತ ಹೋಗುತ್ತೆ. ಮಿಂಕು ಅಲ್ಲಿಂದ ಜೋರಾಗಿ ಓಡಕ್ಕೆ ಪ್ರಾರಂಭಿಸುತ್ತೆ. ಅದು ಕಾಡಿನಿಂದ ಆಚೆ ಯಾವಾಗ ಹೋಗುತ್ತೆ ಅಂತಾನೂ ಅದಕ್ಕೆ ಗೊತ್ತಿಲ್ಲ, ಅಷ್ಟು ಜೋರಾಗಿ ಓಡುತ್ತೆ. ಮಿಂಕು ಮುಂದೆ ಒಂದು ಬಾವಿ ಕಾಣಿಸುತ್ತೆ. ಆ ಬಾವಿ ಪಕ್ಕದಲ್ಲಿ ಒಂದು ಬೆಕ್ಕು ಕುತ್ಕೊಂಡಿರುತ್ತೆ.
ಅರೆ, ಈ ಬೆಕ್ಕು ಯಾಕೆ ಹೋಗ್ತಿದೆ?
ಹಂಗಂತೇಳಿ ಅದು ಆ ಬೆಕ್ಕತ್ರ ನಡ್ಕೊಂಡು ಹೋಗುತ್ತೆ. ಅದು ನೋಡುತ್ತೆ, ಆ ಬೆಕ್ಕಿನ ಮೈ ಪೂರ್ತಿಯಾಗಿ ಕಲ್ಲಾಗಿ ಬದಲಾಗ್ಬಿಟ್ಟಿರುತ್ತೆ.
ಅಯ್ಯೋ, ಇದೇನು ವಿಷಯ ಕಣಪ್ಪ, ನಿನ್ನ ದೇಹ ಕಲ್ಲಾಗಿದೆ ಯಾಕೆ ಅಂತ.
ಫ್ರೆಂಡ್, ನೀನ್ ಮನ್ಸು ಮಾಡಿದ್ರೆ ನಾನು ಸರಿ ಆಗ್ತೀನಿ. ಪ್ಲೀಸ್ ನನ್ನನ್ನು ಸರಿ ಮಾಡು.
ಅರೆ, ಫಸ್ಟಿಗೆ ನೀನು ಹೇಳು, ನೀನು ಕಲ್ಲು ಹೇಗಾದೆ ಅಂತ.
ಈ ಬಾವಿ ಒಳಗೆ ಹೋಗಿ ಯಾವುದೇ ಪ್ರಾಣಿಗಳ ವಸ್ತು ಹಾಕಿ ನಾವು ಅದರ ಎದುರು ಹೋಗಿ ಹೇಳಬೇಕು, ಓ ಬಾವಿ, ತೋರ್ಸು ನಿನ್ನ ಮ್ಯಾಜಿಕ್ಕು. ಆಗ ಪ್ರಾಣಿ ಕಲ್ಲಾಗೋಗುತ್ತೆ. ನನ್ನೊಬ್ಬ ಫ್ರೆಂಡ್ ನನ್ನನ್ನು ಇಲ್ಲಿ ಕರ್ಕೊಂಬಂದು ನನ್ನನ್ನು ಕಲ್ ಮಾಡಿಬಿಟ್ಟಿದ್ದಾನೆ. ದಯವಿಟ್ಟು ನೀನು ನನ್ನ ಸರಿ ಮಾಡ್ತೀಯಾ?
ಅರೆ ವಾ, ಈ ಬಾವಿ ಅಂತೂ ಒಳ್ಳೆ ಕೆಲಸದ್ದು, ಇನ್ನು ಮಜಾ ಬರುತ್ತೆ.
ಆಗ ಮಿಂಕುಗೆ ಒಂದ್ ಭಯಂಕರವಾದ ಐಡಿಯಾ ಬರುತ್ತೆ. ಅದು ಮರಳಿ ಮತ್ತೆ ಕಾಡಿಗೆ ಹೋಗುತ್ತೆ. ಕಾಡಲ್ಲಿ ಮೋಂಟು ಜಂತು ಮತ್ತೆ ಬೇರೆ ಜಂತುಗಳು ಸೇರಿ ಮಾತನಾಡ್ತಾ ಇರ್ತವೆ. ಮಿಂಕು ಮೋಂಟು ಕೋತಿಯ ಹತ್ರ ಹೋಗಿ ಅದರ ಬಾಲದಲ್ಲಿರುವ ಕೂದಲನ್ನು ಕಿತ್ಕೊಳ್ಳುತ್ತೆ.
ಆ ಕಳ್ಳನ್ ಮಗ್ನೆ, ಏನ್ ಮಾಡ್ತಾ ಇದೀಯಾ?
ಏನಿಲ್ಲ, ಹೀಗೇನೆ.
ಹಂಗಂತೇಳಿ ಅಲ್ಲಿಂದ ಓಡೋಗ್ಬಿಡುತ್ತೆ. ಆಮೇಲೆ ಅದು ಆ ಬಾವಿ ಮೇಲೆ ನಿಂತ್ಕೊಂಡು ಆ ಕೂದಲನ್ನ ಆ ಬಾವಿಯೊಳಗಡೆ ತುಂಬಾ ಸಂತೋಷದಿಂದ ಹಾಕ್ಬಿಡುತ್ತೆ ಮತ್ತೆ ಅಲ್ಲಿಂದ ಹೊರಡ್ಬಿಡುತ್ತೆ.
ಏ ಮೋಂಟ, ನೀನ್ ನನಗೆ ಯಾವಾಗಲೂ ಹೊಡಿತಿರ್ತೀಯಲ್ವಾ? ಈಗ ನೋಡು, ನೀನ್ ನನ್ನ ಹತ್ರ ತಪ್ಪಂತ ಸಾರಿ ಅಂತ ಕೇಳು.
ಹೌದಾ? ಏನ್ ಮಾಡ್ತೀಯ ನೀನು?
ನಂಬಿಕೆ ಬರ್ತಿಲ್ವಾ? ನೋಡು. ಓ ಬಾವಿ, ತೋರ್ಸು ನಿನ್ ಮ್ಯಾಜಿಕ್ಕು.
ಹಂಗಂತ ಮಂತ್ರ ಹೇಳಿದ ತಕ್ಷಣ ಮೋಂಟು ಕೋತಿ ಕಲ್ಲಾಗಿ ಬದ್ಲಾಗ್ಬಿಡುತ್ತೆ. ಅದನ್ನ ನೋಡಿದ ಎಲ್ಲಾ ಜಂತುಗಳು ಭಯಪಟ್ಕೊಂಡು ಅಲ್ಲಿಂದ ಓಡೋಗ್ಬಿಡುತ್ತೆ. ಅದೇ ಸಮಯಕ್ಕೆ ಚಿಂಕು ಅಲ್ಲಿಗ್ ಬರುತ್ತೆ. ಆಗ ಮಿಂಕು ನಡೆದ ಎಲ್ಲಾ ವಿಷಯನೂ ಅವರಮ್ಮ ಹತ್ರ ಹೇಳುತ್ತೆ. ಮಗುವೆ, ನೀನು ಮಾಡ್ತಿರೋದು ತುಂಬಾ ತಪ್ಪು. ಮಿಂಕು ಅವರಮ್ಮ ಎಷ್ಟೇ ಹೇಳಿದ್ರೂ ಕೇಳೋದಿಲ್ಲ. ಇನ್ನೂ ಕಿತಾಪತಿ ಜಾಸ್ತಿ ಮಾಡೋದೇ ಶುರು ಮಾಡುತ್ತೆ. ಸ್ವಲ್ಪ ಸ್ವಲ್ಪ ಮಿಂಕು ಆನೆನ, ಕರಡಿನ, ಇನ್ನೂ ದೊಡ್ಡ ದೊಡ್ಡ ಜಂತುಗಳನ್ನ ಕಲ್ಲಾಗಿ ಬದಲಾಯಿಸುತ್ತೆ. ಕಾಡಲ್ಲಿ ಅದರ ರಾಜ್ಯನೇ ನಡೀತಿತ್ತು. ಕಾಡಲ್ಲಿ ಎಲ್ಲಾ ಜಂತುಗಳು ರಾಜನಿಗೆ ಕೊಟ್ಟ ಮರ್ಯಾದೆ ಅವನ್ಗೂ ಕೂಡ ಕೊಡಕ್ಕೆ ಶುರು ಮಾಡುತ್ತವೆ. ಸ್ವಲ್ಪ ದಿನದ ನಂತರ ಶೇರ್ ಖಾನ್ ಕಾಡಿಗೆ ಮರಳಿ ಬರ್ತಾನೆ. ದೊಡ್ಡ ದೊಡ್ಡ ಜಂತುಗಳೆಲ್ಲ ಕಲ್ಲಾಗಿ ಬದಲಾಗಿರೋದ್ ನೋಡ್ತಾನೆ. ಅದನ್ನ ನೋಡಿ ಅವರು ಆಶ್ಚರ್ಯ ಪಡ್ತಾರೆ.
ಇದೆಲ್ಲ ಹೇಗಾಯ್ತು?
ಕಲ್ಲಾಗಿ ಬದಲಾಗಿರುವ ಎಲ್ಲಾ ಜಂತುಗಳು ಮಿಂಕು ಬಗ್ಗೆ ಅವ್ರತ್ರ ವಿವರಿಸಿ ಹೇಳ್ತಾರೆ. ಅದನ್ನ ಕೇಳಿದ ರಾಜನಿಗೆ ತುಂಬಾ ಕೋಪ ಬರುತ್ತೆ. ಮಿಂಕುನ ನೋಡಕ್ಕೆ ಹೋಗ್ತಾನೆ. அங்க மிங்கு அவங்க அம்மா கிட்ட உட்கார்ந்து பேசிக்கிட்டு இருக்கும்.
ಮಿಂಕು ಮೊಲವೇ, ಅಲ್ಲೇ ನಿಂತ್ಕೊಂಡಿರು ನೀನು.
ಅದು ನೋಡುತ್ತೆ ಶೇರ್ ಖಾನ್ ತುಂಬಾ ವೇಗವಾಗಿ ಓಡಿ ಬರ್ತಿರ್ತಾನೆ. ಆಗ ಮಿಂಕು ಹೋಗಿ ಬಚ್ಚಿಟ್ಕೊಂಡ್ಬಿಡುತ್ತೆ. ಶೇರ್ ಖಾನ್ ಕೂಡ ಅದ್ರ ಹಿಂದ್ಗಡೆನೆ ಓಡಿ ಹೋಗ್ತಾನೆ. ಆದ್ರೆ ಮಿಂಕು ಆಚೆ ಬಂದ್ಬಿಡುತ್ತೆ. ಆದ್ರೆ ಶೇರ್ ಖಾನ್ಗೆ ಆಚೆ ಬರಕ್ಕಾಗಲ್ಲ, ಒಳಗಡೆನೆ ಸಿಕ್ಕಾಕೋತಾನೆ. ಆಚೆ ಬರಕ್ ಟ್ರೈ ಮಾಡುವಾಗ ಅವನ ಕೂದಲು ಅಲ್ಲಿ ಸಿಕ್ಕಾಕೊಳ್ಳುತ್ತೆ. ಅದನ್ನ ನೋಡಿದ ಮಿಂಕುಗೆ ತುಂಬಾನೇ ಸಂತೋಷ ಆಗ್ಬಿಡುತ್ತೆ.
<laughs> ನನ್ನನ್ನು ಹಿಡಿಯಕ್ ಬಂದಿದ್ದೆ ಅಲ್ವಾ? ಈಗ ನೋಡು, ನಿನ್ನನ್ನ ಕಲ್ಲು ಮಾಡಾಕ್ತೀನಿ.
ಹಂಗಂತೇಳಿ ತಕ್ಷಣ ಅದು ಆ ಬಾವಿ ಇರೋ ಕಡೆಗೆ ವೇಗವಾಗಿ ಓಡ್ಕೊಂಡ್ ಹೋಗುತ್ತೆ. ಮಿಂಕು ಆ ಬಾವಿ ಮೇಲೆ ಹತ್ತಿ ನಿಂತ್ಕೊಂಡು ಆ ಕೂದಲನ್ನು ಬಾವಿಯೊಳಗಡೆ ಹಾಕೋದಕ್ಕೆ ತಯಾರಾಗಿರುತ್ತೆ. ಅದೇ ಸಮಯದಲ್ಲಿ ಅವ್ರ ಅಮ್ಮ ಅಲ್ಲಿಗೆ ಬರ್ತಾರೆ. ಹಂಗ್ ಮಾಡ್ಬೇಡ ಮಿಂಕು, ನೀನ್ ಮಾಡ್ತಿರೋದು ತುಂಬಾ ತಪ್ಪು.
ಇಲ್ಲ ಅಮ್ಮ, ಆ ಸಿಂಹಂಗೆ ಮಜಾ ತೋರಿಸ್ತೀನಿ ನಾನು.
ಹಂಗಂತ ಹೇಳಿ ಶೇರ್ ಖಾನ್ನ ಕೂದ್ಲು ಕಿತ್ಕೊಳ್ಳಕ್ಕೆ ಟ್ರೈ ಮಾಡ್ತಾರೆ. ಆದ್ರೆ ಅದು ಸ್ಲಿಪ್ ಆಗಿ ಬಾವಿಯೊಳಗಡೆ ಬಿದ್ದೋಗ್ಬಿಡುತ್ತೆ.
<laughs>
ಎಲ್ಲಾ ಜಂತುಗಳು ಒಂದೇ ಜಾಗದಲ್ಲಿ ಸೇರಿರುತ್ತೆ. ಶೇರ್ ಖಾನ್ ತುಂಬಾ ಕೋಪದಿಂದ ಇರ್ತಾನೆ. ಎಲ್ಲಾ ಜಂತುಗಳು ಮಿಂಕು ವೇಗವಾಗಿ ಓಡಿ ಬರ್ತಾ ಇರೋದನ್ನ ನೋಡ್ತವೆ. ಮತ್ತೆ ಹಿಂದ್ಗಡೆ ಅವ್ರ ಅಮ್ಮ ಕೂಡ ಬರ್ತಿರ್ತಾರೆ.
ಮಿಂಕು, ನಿಂಗೆ ಒಂದು ಕೊನೆಯ ಚಾನ್ಸ್ ಕೊಡ್ತಾ ಇದ್ದೀನಿ ನಾನೀಗ. ಎಲ್ಲ ಪ್ರಾಣಿಗಳನ್ನ ಸರಿ ಮಾಡಿ ನೀನು, ಇಲ್ಲ ಅಂದ್ರೆ ನಾನು ನಿನ್ನನ್ನು ಬಿಡಲ್ಲ. ಇಲ್ಲ ಶೇರ್ ಖಾನ್, ನೀನು ಕೂಡ ಕಲ್ಲಾಗಕ್ ರೆಡಿಯಾಗೋ. ಆ
ಶೇರ್ ಖಾನ್ ಮಿಂಕುನ ಹೇಗ್ ಅಟ್ಯಾಕ್ ಮಾಡೋದು ಅಂತ ನೋಡ್ತಾ ಇರ್ತಾನೆ.
ಓ ಬಾವಿಯೇ, ನಿನ್ನ ಮ್ಯಾಜಿಕ್ ತೋರ್ಸು.
ಅದು ಆ ಮಂತ್ರ ಹೇಳಿದ ತಕ್ಷಣ ಶೇರ್ ಖಾನ್ ಕೂಡ ಒಂದು ಕಲ್ಲಾಗಿ ಬದಲಾಗ್ತಾನೆ. ಮಿಂಕು, ನೀನ್ ಮಾಡ್ತಿರೋದು ತಪ್ಪು.
ನೀವೆಲ್ಲ ನನ್ನ ನಿನ್ನೋ ರಾಜ ಅಂತ ಕರಿಬೇಕು. ಆ
ಹಾ, ಹಾಗ ಅವ್ರು ನೋಡ್ತಾರೆ ಮಿಂಕು ಅವರ ಅಮ್ಮ ಕೂಡ ಕಲ್ಲಾಗಿ ಬದಲಾಗಿರ್ತಾರೆ.
ಅಮ್ಮ, ಏನು ಏನಾಯ್ತಿದು?
ನಾನು ನಿನ್ನ ಕೈಯಿಂದ ರಾಜನಾದ ಶೇರ್ ಖಾನಿನ ಕೂದಲು ಕಿತ್ಕೊಳ್ಳುವಾಗ ಆಗ ನನ್ನ ಕೂದಲು ಕೂಡ ಆ ಬಾವಿಯೊಳಗಡೆ ಬಿದ್ದೋಯ್ತು.
ಕ್ಷಮಿಸ್ಬಿಡಮ್ಮ ನನ್ನನ್ನ, ನಾನು ಸರಿ ಮಾಡ್ತೀನಲ್ಲ.
ನಾನು ಹೀಗೆ ಇದ್ಬಿಡ್ತೀನಿ. ನಿನ್ನಂತಹ ಒಂದು ಮೋಸವಾದ ಮಗುನ ಹೆತ್ತಿದ್ದಕ್ಕೆ ನನಗೆ ಇಂತರ ಶಿಕ್ಷೆ ಬೇಕು. ನೀನು ಪಾಪಿ ಕಣೋ. ಅದನ್ನ ಕೇಳಿಸ್ಕೊಂಡಿದ ತಕ್ಷಣ ಮಿಂಕು ಅದು ಮಾಡಿದ ತಪ್ಪು ಅಂತ ಅರ್ಥ ಮಾಡ್ಕೊಳ್ಳುತ್ತೆ.
ಅಮ್ಮ, ನಾನೆಲ್ರನ್ನ ಸರಿ ಮಾಡ್ತೀನಿ, ಇಲ್ಲ ಅಂದರೆ ನಾನು ನನ್ನನ್ನೇ ಕಲ್ಲು ಮಾಡ್ಕೊಳ್ತೀನಮ್ಮ.
ಮತ್ತೆ ಮಿಂಕು ತುಂಬಾ ವೇಗವಾಗಿ ಮತ್ತೆ ಆ ಬಾವಿ ಹತ್ರ ಹೋಗ್ತಾನೆ. ಅಲ್ಲಿ ಆ ಬೆಕ್ಕನ್ನ ನೋಡಿದ ತಕ್ಷಣ ಆ ಬೆಕ್ಕತ್ರ ನಡೆದಿದ್ದೆಲ್ಲ ಹೇಳಿ ಅದಕ್ಕಾದ ಪರಿಹಾರನ ಕೇಳ್ತಾನೆ.
ಈಗ ನೀನು ಹೇಳು, ನಿನ್ನನ್ನ ಮತ್ತೆ ನನ್ನ ಕಾಡಿನ ಪ್ರಾಣಿಗಳನ್ನ ನಾನು ಹೇಗೆ ಸರಿ ಮಾಡಲಿ ಅಂತ.
ನನ್ನ ಫ್ರೆಂಡು ಯಾರು ನನ್ನ ಹೀಗೆ ಹಾಕಿದ್ದ ನೋಡು, ಅವನೇ ನನಗೆ ಹೇಳಿದ್ದ, ಎದುರೊಂದು ಪರ್ವತದ ಹಿಂದೆ ಇಂಥದ್ದೇ ಒಂದು ಬಾವಿ ಇದೆ. ಯಾವ ಪ್ರಾಣಿಗಳೆಲ್ಲ ಕಲ್ಲಾಗಿದ್ಯಲ್ಲ ಅವರ ಒಂದು ವಸ್ತುನ ಬಾವಿಗಾಕ್ಬೇಕು, ಅವರ ಮುಂದೆ ಹೋಗಿ ಅದೇ ಮಂತ್ರ ಹೇಳಬೇಕು, ಅವರೆಲ್ಲ ಸರಿಯಾಗಿ ಹೋಗ್ತಾರೆ.
ಸರಿ, ನಾನು ಎಲ್ಲರನ್ನೂ ಸರಿ ಮಾಡಿ ಬರ್ತೀನಿ.
ಹಂಗಂತೇಳಿ ಆ ಬೆಕ್ಕಿನ ಒಂದು ಕೂದ್ಲನ್ನ ಎತ್ಕೊಳ್ಳುತ್ತೆ. ಆಮೇಲೆ ಕಾಡಿಗೆ ಹೋಗಿ ಅಲ್ಲಿರುವ ಎಲ್ಲಾ ಜಂತುಗಳ ಕೂದಲನ್ನು ಎತ್ಕೊಂಡು ಮತ್ತೆ ಅದು ಅಲ್ಲಿಂದ ಕಾಡಿನ ಇನ್ನೊಂದು ಭಾಗದಲ್ಲಿರುವ ಮಾಯಾ ಬಾವಿಯ ಬಳಿ ಹೋಗುತ್ತೆ. ಮತ್ತೆ ಒಂದೇ ಸಲ ಎಲ್ಲಾ ಜಂತುಗಳ ಕೂದಲನ್ನು ಆ ಬಾವಿಯಲ್ಲಿ ಹಾಕುತ್ತೆ. ಆಮೇಲೆ ಅದು ಆ ಬೆಕ್ಕಿನ ಬಳಿ ಬರುತ್ತೆ.
ಓ ಬಾವಿಯೇ, ಮ್ಯಾಜಿಕ್ ತೋರ್ಸು ನಿಂದು.
ಹಂಗಂತ ಹೇಳಿದ ತಕ್ಷಣ ಆ ಬೆಕ್ಕು ಪೂರ್ತಿಯಾಗಿ ಬದಲಾಗತ್ತೆ.
ಅರೇ ವಾ, ನಾನ್ ಸರಿಯಾಗೋದೆ, ತುಂಬಾ ಧನ್ಯವಾದಗಳು ನಿನಗೆ.
ನಾನು ನನ್ನ ಕಾಡಿಗೆ ಹೋಗ್ತೀನಿ ಇನ್ನು.
ಆಮೇಲೆ ಅದು ಕಾಡಿಗೆ ಹೋಗಿ ಎಲ್ಲಾ ಜಂತುಗಳ ಮುಂದೆ ನಿಂತ್ಕೊಂಡು ಹೀಗಂತ ಹೇಳುತ್ತೆ.
ಓ ಬಾವಿಯೇ, ನಿನ್ನ ಮ್ಯಾಜಿಕ್ ತೋರ್ಸು.
ಹಂಗಂತ ಹೇಳಿದ ತಕ್ಷಣ ರಾಮು ಆನೆ, ಶೇರ್ ಖಾನ್, ಕರಡಿ ಬೇರೆ ಎಲ್ಲಾರು ಬದಲಾಗ್ಬಿಡ್ತಾರೆ.
ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾನಿನ್ನೂ ಈ ರೀತಿಯೆಲ್ಲ ಮಾಡಲ್ಲ.
ಅದನ್ನ ಕೇಳಿ ಎಲ್ಲಾ ಜಂತುಗಳು ತುಂಬಾ ಸಂತೋಷ ಪಡುತ್ತೆ. ಮಿಂಕು ಅವರಮ್ಮ ಚಿಂಕುನ ಹಪ್ಕೋತಾರೆ. ಆವತ್ತಿನಿಂದ ಕಾಡಲ್ಲಿ ತುಂಟತನ ಮಾಡೋದು ಬಿಟ್ಟು ಎಲ್ಲ ಜಂತುಗಳ ಜೊತೆ ಸೇರಿ ಸಂತೋಷವಾಗಿ ಜೀವನ ಸಾಗಿಸೋದಕ್ಕೆ ಶುರು ಮಾಡುತ್ತೆ.
ಇದರಲ್ಲಿ ನನ್ನ ತಪ್ಪೇನಿಲ್ಲ. ಈ ಕೊಂಬನ್ನ ನಂಗೆ ಆ ದೇವರು ಕೊಟ್ಟಿದ್ದಾನಲ್ಲ, ಇದರಿಂದ ಯಾರಿಗಾದ್ರೂ ಹೊಡೆಯೋದಿದ್ರೆ, ಮರ ಬೀಳ್ಸ್ದಿದ್ರೆ ನಂಗೆ ಸಮಾಧಾನ ಇಲ್ಲ. ನಿಮ್ಮನ್ನ ನೀವು ಕಾಪಾಡ್ಕೊಳ್ಳಿ.
ಒಂದ್ಸಲ ಏನಾಯ್ತಂದ್ರೆ, ಕಾಡಲ್ಲಿ ವಾತಾವರಣ ತುಂಬಾನೇ ಚೆನ್ನಾಗಿತ್ತು. ಪ್ರಾಣಿಗಳೆಲ್ಲ ಕಾಡಲ್ಲಿ ತುಂಬಾ ಸಂತೋಷವಾಗಿ ಆಟ ಆಡ್ಕೋತಾ ಇತ್ತು. ಆಗ ಭೂಮಿಯಲ್ಲಿ ಭಯಂಕರವಾದ ಶಬ್ದ ಒಂದು ಕೇಳಿಸುತ್ತೆ. ನೋಡಿದ್ರೆ ಮೋಟು ಓಡೋಡ್ತಾ ಬರ್ತಾ ಇರುತ್ತೆ. ಆಗ ಯಾವ್ದೋ ಒಂದು ಘೋರವಾದ ಪ್ರಾಣಿ ಕೋಪದಿಂದ ಓಡಿ ಬರ್ತಾ ಇರೋ ತರ ಕಾಣಿಸುತ್ತೆ. ಅದನ್ನು ನೋಡಿ ಜಂತುಗಳೆಲ್ಲ ಭಯಪಟ್ಟು ಓಡ್ಬಿಡುತ್ತೆ. ಆದ್ರೆ ಕುರಿ ಭಯದಿಂದ ಓಡದೆ ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಮೋಟು ಜೋರಾಗಿ ಓಡ್ ಬಂದು ಕುರಿನ ಜೋರಾಗಿ ಗುದ್ಬಿಡುತ್ತೆ. ಅದು ದೂರ ಹೋಗಿ ಬೀಳುತ್ತೆ. ಅದೇ ಕೋಪದಿಂದ ಜೋರಾಗಿ ಓಡಿ ಅಲ್ಲಿರುವ ಮರನ ಕೂಡ ತಳ್ಬಿಡುತ್ತೆ. ಬಿದ್ದಿರೋ ಮರನ ನೋಡಿ ಅದು ನಗ್ತಾ ಇರುತ್ತೆ.
<laughs>
ಅಲ್ಲಿರುವ ಜಂತುಗಳೆಲ್ಲ ಕುರಿನ ನೋಡೋದಕ್ಕೆ ಅಲ್ಲಿಂದ ಹೋಗುತ್ತೆ. ಅವರು ಬರೋದನ್ನ ನೋಡಿ,
ಕುರಿಮರಿ, ನಿಂಗೇನೂ ಆಗಿಲ್ಲ ತಾನೆ?
ಕುರಿ ನೋವ್ನಲ್ಲೂ ಎದ್ದು ನಿಂತ್ಕೊಂಡು ಅವ್ರ ಹತ್ರ ಹೀಗೆ ಹೇಳುತ್ತೆ.
ಆಹ್, ಇಲ್ಲ ತಾಗಿಲ್ಲ, ಆದ್ರೆ ತುಂಬಾ ನೋಯ್ತಿದೆ. ಆ
ಮೋಟು, ನೋಡ್ಕೊಂಡು ಓಡೋಕ್ಕಾಗಲ್ವಾ ನಿಂಗೆ? ಕುರಿಮರಿಗೇನಾದ್ರೂ ಆಗಿದ್ದಿದ್ರೆ?
ನೀನ್ ಯಾವಾಗ್ಲೂ ಹೀಗೆ ಮಾಡ್ತೀಯ, ಯಾವ್ದಾದ್ರೂ ಪ್ರಾಣಿಗಳಿಗೆ ನೋವು ತೋರಿಸ್ತೀಯ, ಮತ್ತೆ ದಿನಾಲು ನಿನ್ನಿಂದ ಯಾವ್ದಾದ್ರೂ ಮರ ಬಿದ್ದೇ ಬೀಳುತ್ತೆ.
ಇದರಲ್ಲಿ ನನ್ನ ತಪ್ಪೇನಿಲ್ಲ. ಈ ಕೊಂಬನ್ನ ನಂಗೆ ಆ ದೇವರು ಕೊಟ್ಟಿದ್ದಾನಲ್ಲ, ಇದರಿಂದ ಯಾರಿಗಾದ್ರೂ ಹೊಡೆಯೋದಿದ್ರೆ, ಮರ ಬೀಳ್ಸ್ದಿದ್ರೆ ನಂಗೆ ಸಮಾಧಾನ ಇಲ್ಲ. ನಿಮ್ಮನ್ನ ನೀವು ಕಾಪಾಡ್ಕೊಳ್ಳಿ.
ನಿಂಗ್ ಸರಿ ಕಾಣ್ಸಲ್ಲ ಅನ್ಸುತ್ತೆ, ನಂಗೆ ಎರಡು ಹಲ್ಲಿದೆ, ನಿನ್ನ ಕೊಂಬಿಗಿಂತ ದೊಡ್ಡದು. ಇದ್ರಿಂದ ನಾನು ಯಾವತ್ತೂ ಯಾರಿಗೂ ತೊಂದರೆ ಮಾಡಿಲ್ಲ, ಮತ್ತೆ ಕಾಡಲ್ಲಿ ಮರಾನೂ ಬೀಳ್ಸಿಲ್ಲ ನಾನು, ಗೊತ್ತಾ? ನೀನ್ ಯಾಕೆ ಹೀಗ್ ಮಾಡ್ತೀಯ?
<laughs> ಅದು ನಿನ್ ಟೆನ್ಷನ್ನು, ಆದ್ರೆ ನಂಗೆ ತುಂಬ ಖುಷಿಯಾಗುತ್ತೆ.
ಹಂಗಂತ ಹೇಳಿ ಅಲ್ಲಿಂದ ಅದು ಹೋಗ್ಬಿಡುತ್ತೆ. ಇದನ್ನ ಕೇಳಿ ಅಲ್ಲಿರುವ ಪ್ರಾಣಿಗಳಿಗೆ ತುಂಬಾನೇ ಕೋಪ ಬರುತ್ತೆ.
ಈ ಮೋಟು ಎಲ್ಲರಿಗೂ ತೊಂದರೆ ಕೊಡ್ತಾನೆ, ಮತ್ತೆ ಕಾಡಲ್ಲಿರೋ ಮರ ಎಲ್ಲ ಬೀಳ್ಸಿ ಅದನ್ನ ಹಾಳು ಮಾಡಾಕ್ತಾನೆ. ದೇವ್ರೇ, ಇವನಿಂದ ಯಾವಾಗ ಮುಕ್ತಿ?
ಆದ್ರೆ ಜಿಂಕೆ ಅಲ್ಲಿರುವ ಪ್ರಾಣಿಗಳಿಗಿಂತ ತುಂಬಾ ಬುದ್ಧಿವಂತೆ. ಅದನ್ನ ಏನ್ ಮಾಡ್ಬೇಕು, ಹೆಂಗ್ ತಪ್ಸ್ಕೋಬೇಕು ಅಂತ ಯೋಚನೆ ಮಾಡುತ್ತೆ.
ಒಂದಿನ ಆನೆ, ಕುರಿ ಮತ್ತು ಜಿಂಕೆ ಕಾಡಲ್ಲಿ ನಡ್ಕೊಂಡ್ ಹೋಗ್ತಾ ಇರುತ್ತೆ.
ಏ, ಆ ಗುಹೆ ಎಷ್ಟು ದೊಡ್ಡದಾಗಿದೆ, ಅದ್ರೊಳಗಡೆ ಫುಲ್ ಕತ್ಲೆ. ನಡಿ ಹೋಗಿ ನೋಡೋಣ.
ನಡ್ಕೊಂಡ್ ಹೋಗ್ತಾ ಹೋಗ್ತಾ ಒಂದು ಗುಹೆನ ನೋಡ್ತಾರೆ. ಆ ಗುಹೆ ತುಂಬಾನೇ ಕತ್ಲಾಗಿರುತ್ತೆ. ಇನ್ನ ಸ್ವಲ್ಪ ಹತ್ರ ನಡ್ಕೊಂಡ್ ಹೋಗ್ ನೋಡ್ತಾರೆ. ಆ ಗುಹೆ ತುಂಬಾ ಭಯಂಕರವಾದ ಕತ್ಲಲ್ಲಿ ಇರುತ್ತೆ. ಅದನ್ನ ನೋಡಿ ಅವ್ರಿಗೆ ಒಂದು ಐಡಿಯಾ ಬರುತ್ತೆ. ಅದ್ರ ಪಕ್ಕದಲ್ಲಿ ಒಂದು ದೊಡ್ಡ ಕಲ್ಲು ಕೂಡ ಇರುತ್ತೆ.
ಆನೆ, ಇಲ್ನೋಡು, ದೊಡ್ಡದಾಗಿರೋ ಕಲ್ಲಿದೆ ಇಲ್ಲಿ. ಇದನ್ನ ಅಲ್ಲಾಡ್ಸಕ್ಕಾಗುತ್ತಾ ನಿಂಗೆ?
ಇದು ತುಂಬಾ ದೊಡ್ಡದಾಗಿದೆ, ನಾನೊಂದ್ಸರಿ ನೋಡ್ತೀನಿ ಬೇಕಾದ್ರೆ.
ಹಂಗಂತೇಳಿ ಆನೆ ಆ ಕಲ್ಲತ್ರ ಹೋಗಿ ಆ ಕಲ್ಲನ್ನ ತಳ್ತಾ ಇರುತ್ತೆ. ಆ ಕಲ್ಲು ಗುಹೆಯ ಬಾಯಿ ಹತ್ರ ಬರ್ತಿದ್ದಂಗ್ಲೇ ಜಿಂಕೆ ಹೀಗನ್ನುತ್ತೆ.
ಸಾಕು, ಈಗ ನಿಲ್ಸು.
ಅದು ಕೇಳಿಸ್ಕೊಂಡು ಆನೆ ನಿಲ್ಸ್ಬಿಡುತ್ತೆ.
ನೋಡು, ಆ ಗೇಂಡಮೃಗದಿಂದ ನಮಗಿನ್ನೂ ಮುಕ್ತಿ ಸಿಗುತ್ತೆ.
ಹಾ, ನಿನ್ ಮಾತು ನಂಗೆ ಅರ್ಥ ಆಗ್ತಾ ಇಲ್ಲ.
ಅದನ್ ಕೇಳಿ ಜಿಂಕೆ ಎಲ್ಲ ಐಡಿಯಾನ ವಿವರಿಸಿ ಅವ್ರತ್ರ ಹೇಳುತ್ತೆ. ಸಾಯಂಕಾಲ ಆಗಿದ ತಕ್ಷಣ ಯಾವಾಗಿನ ತರನೇ ಆಡ್ಕೋತಾ ಇರ್ತವೆ. ಆಗ ಭೂಮಿಯಲ್ಲಿ ಮತ್ತೆ ಭಯಂಕರವಾದ ಶಬ್ದ. ಆಗ ಅವ್ರಿಗೆ ಚೆನ್ನಾಗ್ ಅರ್ಥ ಆಗತ್ತೆ, ಈ ಖಡ್ಗಮೃಗ ಓಡ್ ಬರ್ತಿದೆ ಅಂತ. ಎಲ್ಲಾರು ಒಂದೇ ಕಡೆ ನಿಂತ್ಕೊಂಡಿರ್ತಾರೆ. ಮೋಟು ಭಯಂಕರವಾಗಿ ಓಡ್ ಬಂದು ಒಂದ್ ಗಿಡನ ತಳ್ತಾನೆ. ತಳ್ಳಿ ಅಲ್ಲೇ ನಿಂತ್ಕೊಂಡು ನಗಕ್ ಶುರು ಮಾಡ್ತಾನೆ. ಅದನ್ ನೋಡಿ ಬೇರೆ ಜಂತುಗಳು ಕೂಡ ನಗಕ್ ಶುರು ಮಾಡತ್ತೆ. ಅದಕ್ಕೆ ಒಂದೇ ಆಶ್ಚರ್ಯ.
ಹ್ಮ್, ಏನು?
ನೀವ್ಯಾಕೆ ನಗಾಡ್ತಿದ್ದೀರಾ? ಹಾ, ನಿಂಗೆ ಗೊತ್ತಿಲ್ವಾ ಮೋಟು, ಕಾಡ್ಗೆ ಮತ್ತೊಂದು ಗೇಂಡಮೃಗ ಬಂದಿದೆ. ಅದಕ್ಕೆ ನಿನ್ ಜೊತೆ ಪಂದ್ಯ ಮಾಡ್ಬೇಕಂತೆ. ನಮ್ಗೆ ನಿನ್ನಿಂದ ಮುಕ್ತಿ ಸಿಗುತ್ತೆ ಇನ್ನು. <laughs> ಹಾ, ನನ್ನನ್ ಬಿಟ್ಟು ಬೇರೆ ಯಾರಾದ್ರೂ ಇಲ್ಲಿರ್ತಾರೆ ಅನ್ಕೊಂಡ್ಯೋ? ಹಾ
ಹಾ, ನಾವು ಅವನ್ ನೋಡಿದೀವಿ. ನಿನ್ಗಿಂತ ತುಂಬಾ ಶಕ್ತಿಶಾಲಿ ಅವನು. ಮತ್ತವನು ಹೇಳ್ದ ನಿನ್ನನ್ ಹೆದ್ರಿಸಿ ಇಲ್ಲಿಂದ ಓಡಿಸ್ತಾನಂತೆ.
ಅದು ಕೇಳಿಸ್ಕೊಂಡಿದ ತಕ್ಷಣ ಮೋಟುಗೆ ತುಂಬಾನೇ ಕೋಪ ಬರುತ್ತೆ.
ಹೌದಾ? ಹಾಗಾದ್ರೆ ನಾನಿಲ್ಲಿ ಅವನಿಗೆ ಕಾಯ್ತಾ ಇರ್ತೀನಿ. ಅವನನ್ ಕೊಂದೇ ಹೋಗೋದು ನಾನಿಲ್ಲಿಂದ.
ಅದು ಕೇಳಿಸ್ಕೊಂಡು ಎಲ್ಲರೂ ನಗಕ್ ಶುರು ಮಾಡ್ತಾರೆ. ಆಮೇಲೆ
ಹಾ, ಅವನ್ ಗುಹೆ ಗೊತ್ತು ನಮ್ಗೆ. ನಿಂಗೆ ಧೈರ್ಯ ಇದೆಯಾ ಅವನೊಟ್ಟಿಗೆ ಕಾಂಪಿಟೇಷನ್ ಮಾಡಕ್ಕೆ? ಹಾ, ಎಲ್ಲಿದ್ದಾನ ಹೊಸ ಗೇಂಡ ಹೇಳು. ನನ್ನೊಟ್ಟಿಗೆ ಪಂದ್ಯ ಮಾಡ್ತಾನಂತಲ್ಲ, ನೋಡೋಣ.
ಅದನ್ ಕೇಳಿ ಪ್ರಾಣಿಗಳೆಲ್ಲ ಒಬ್ರನ್ನೊಬ್ರು ನೋಡ್ಕೊಂಡು ಸಂತೋಷ ಪಡ್ತವೆ. ಅವ್ರ ಐಡಿಯಾ ಕೆಲ್ಸ ಮಾಡ್ತಿದೆ ಅಂತ ಅವ್ರಿಗೂ ಅನ್ಸುತ್ತೆ. ಅದು ಅವ್ರನ್ನ ಕರ್ಕೊಂಡು ಗುಹೆ ಹತ್ರ ಹೋಗುತ್ತೆ.
ಹ್ಮ್ ಏನ್ ಮೋಟು, ಅವನನ್ನ ಕರಿಯಕ್ಕೆ ಹೆದರಿಕೆ ಆಗ್ತಿದ್ಯಾ?
ಅದಕ್ ಕೇಳಿಸ್ಕೊಂಡು ಮೋಟುಗೆ ತುಂಬಾ ಕೋಪ ಬರುತ್ತೆ. ಗುಹೆ ಹತ್ರ ಹೋಗಿ ಕಿರ್ಚುತ್ತೆ.
ಏ ಗಂಡು, ದಮ್ಮಿದ್ರೆ ನನ್ನ ಹತ್ರ ಬಂದು ಹೋರಾಡಲೇ.
ಅದಂಗ್ ಕಿರ್ಚಿದ ತಕ್ಷಣ ಒಳಗಡೆಯಿಂದ ಅದ್ರ ವಾಯ್ಸೆ ಅದಕ್ಕೆ ಮತ್ತೆ ಕೇಳಿಸುತ್ತೆ.
ಏ ಗಂಡು, ದಮ್ಮಿದ್ರೆ ನನ್ನ ಹತ್ರ ಬಂದು ಹೋರಾಡಲೇ. ಅರೆ ನೋಡು, ನಿನ್ನನ್ನೇ ಅವನು ಒಳಗಡೆ ಕರಿತಾ ಇದ್ದಾನೆ. ನಿಂಗ್ ಒಳಗಡೆ ಹೋಗೋಕೆ ಹೆದರಿಕೆ ಆಗ್ತಿದ್ಯಾ? ಹ್ಮ್, ನಾನು ಈಗಲೇ ಒಳಗಡೆ ಹೋಗಿ ಅವನನ್ನು ಸೋಲ್ಸಿ ಬರ್ತೀನಿ. ಮತ್ತೆ ನಿಮ್ಗೆಲ್ಲ ಗೊತ್ತಾಗುತ್ತೆ ನಾನು ಎಷ್ಟು ಶಕ್ತಿಶಾಲಿ ಅಂತ.
ಹಂಗಂತೇಳಿ ಮೋಟು ಗುಹೆ ಒಳಗಡೆ ಕೋಪದಿಂದ ಓಡೋಗುತ್ತೆ. ಆಗ ಜಿಂಕೆ ಆನೆ ಹತ್ರ ಹೀಗನ್ನುತ್ತೆ.
ಆನೆ, ಬೇಗ ಈ ಕಲ್ಲನ್ನ ಸರ್ಸಿ ಗುಹೆ ಮುಖಾನ ಬಂದ್ ಮಾಡು.
ಆ ಮಾತ್ ಕೇಳಿ ಆನೆ ಕಲ್ಲತ್ರ ಹೋಗಿ ಅದನ್ನ ತಳ್ಳೋದಕ್ಕೆ ಶುರು ಮಾಡುತ್ತೆ. ಮೋಟು ಕೋಪದಿಂದ ಒಳಗಡೆ ಓಡೋಗ್ತಿರುತ್ತೆ. ಅದಕ್ಕೆ ಕಾಣ್ಸೋದು ಬರೀ ಕತ್ಲು ಮಾತ್ರ, ಬೇರೇನೂ ಇಲ್ಲ.
ಎಲ್ಲೋದೆ ನೀನು? ನಾನು ನಿನ್ ಗುಹೆಗೆ ಬಂದಿದ್ದೀನಿ, ಎದುರಿಗೆ ಬರಲ್ವಾ ನೀನು? ಎಲ್ಲಿ ಹೊಡ್ಕೊಂಡಿದ್ಯೋ? ನಾನಿಲ್ಲಿಗೆ ಬಂದಾಗಿದೆ, ಮುಂದಕ್ಕೆ ಯಾಕೆ ಬರ್ತಾ ಇಲ್ಲ?
ಮತ್ತೆ ಅದರ ವಾಯ್ಸ್ ಮತ್ತೆ ಅದಕ್ಕೆ ಕೇಳಿಸುತ್ತೆ. ಆಗ ಅಲ್ಲಿ ಏನ್ ನಡೀತಿದೆ ಅಂತ ಅದಕ್ಕೆ ಚೆನ್ನಾಗ್ ಅರ್ಥ ಆಗುತ್ತೆ. ಅದಕ್ಕೆ ತುಂಬಾನೇ ಕೋಪ ಬರುತ್ತೆ. ಗುಹೆಯ ಬಾಗಿಲ್ ಕಡೆ ಹೋಗೋದಕ್ಕೆ ಶುರು ಮಾಡುತ್ತೆ. ಆನೆ ಆ ಕಲ್ನ ಗುಹೆಯ ಬಾಗಿಲತ್ರ ತಳ್ಕೊಂಡ್ ಬರ್ತಾ ಇರುತ್ತೆ. ಮೋಟು ತುಂಬಾ ವೇಗವಾಗಿ ಓಡೋಡ್ತಾ ಬರ್ತಿರ್ತಾನೆ. ಅದು ಬರಕ್ ಮುಂಚೆನೆ ಗುಹೆ ಬಾಗಿಲನ್ನು ಆನೆ ಆ ಕಲ್ಲಿಂದ ಮುಚ್ಬಿಡುತ್ತೆ. ಆದ್ರೂ ಅದು ಕೋಪದಿಂದ ಓಡೋಡ್ತಾ ಬಂದು ಆ ಕಲ್ಲನ್ನ ತಳ್ಳಕ್ ಟ್ರೈ ಮಾಡುತ್ತೆ. ಆದ್ರೆ ಆ ಕಲ್ಲನ್ನ ತಳ್ಳಕ್ಕಾಗಿಲ್ಲ.
ಇದನ್ ಸರ್ಸು, ಸರ್ಸಿದನ್ನು. ನಂಗೆ ಚಳ್ಳೆ ಹಣ್ಣು ತಿನ್ಸಿ ನೀವಿಲ್ಲಿ ಕಳ್ಸಿದ್ದೀರಲ್ಲ. ಏಯ್! ನೀನು ಈ ಗುಹೆ ಹೊರಗಡೆ ಬಂದ ನಂತರನೇ ನಮ್ಮ ಹತ್ರ ಮಾತಾಡು ಮೋಟು.
ಹಂಗಂತೇಳಿ ಪ್ರಾಣಿಗಳೆಲ್ಲ ನಗಕ್ ಶುರು ಮಾಡುತ್ತೆ.
ತುಂಬಾ ಒಳ್ಳೇದಾಯ್ತು ಜಿಂಕೆ, ನಿನ್ನಿಂದಾಗಿ ಈ ಗೇಂಡನಿಂದ ನಮಗೆ ಮುಕ್ತಿ ಸಿಕ್ಕಿದೆ.
ನಿಜವಾಗ್ಲೂ ಜಿಂಕೆ, ಒಳ್ಳೆ ತಲೆ ಓಡಿಸಿ ಇವನನ್ನ ಮಂಗ ಮಾಡ್ದೆ ನೀನು.
ಜಿಂಕೆ ನಗ್ತಾ ಹೀಗಂತೇಳುತ್ತೆ.
ನೀವು ಒಟ್ಟಿಗೆ ಇರಲಿಲ್ಲ ಅಂದ್ರೆ ಈ ಕೆಲಸ ಯಾವುದೇ ಆಗ್ತಿರ್ಲಿಲ್ಲ ಕಣ್ರೋ. ನಡೀರಿ, ಇಲ್ಲಿಂದ ನಾವು ಹೋಗೋಣ. ನಾವಿಲ್ಲಿ ನಿಲ್ಬೇಕಂತ ಯಾವುದೇ ಅಗತ್ಯ ಇಲ್ಲ ಇನ್ನು.
ಅದು ಕೇಳಿಸ್ಕೊಂಡು ಜಂತುಗಳೆಲ್ಲ ಅಲ್ಲಿಂದ ಹೋಗ್ಬಿಡುತ್ತೆ.
ಒಳಗಡೆ ಸಿಕ್ಕಾಕೊಂಡಿರುವ ಮೋಟುಗೆ ಏನೂ ಕಾಣಿಸ್ತಿಲ್ಲ. ಅಷ್ಟು ಕತ್ಲು ಬೇರೆ ಇರುತ್ತೆ. ಪಾಪ ಅದು ಇನ್ನೇನೂ ಮಾಡಕ್ಕಾಗ್ದೆ ಆ ಕಡೆ ಈ ಕಡೆ ಅಂತ ನಡೀತಾ ಇರುತ್ತೆ. ಅವತ್ತಿಂದ ಮತ್ತೆ ಮೋಟು ಆ ಗುಹೆಯಿಂದ ಆಚೆ ಬಂದೇ ಇಲ್ಲ. ಮತ್ತೆ ಜಂತುಗಳೆಲ್ಲ ಅವತ್ತಿಂದ ತುಂಬಾ ಸಂತೋಷವಾಗಿ ಜೀವಿಸ್ತಿದವೆ.